ಕೋಪವೆಂಬುದು ಬೆಂಕಿ. ಬೆಂಕಿ ಸುಡೋದು ಮೊದಲು ಯಾವುದನ್ನು? ಎಲ್ಲಿ ಬೆಂಕಿ ಇದೆಯೋ ಅದನ್ನು ತಾನೇ ಮೊದಲು ಸುಡುತ್ತೆ. ಈಗ ಒಂದು ಕೊಳ್ಳಿಯಲ್ಲಿ ಬೆಂಕಿ ಇದೆ ಅಂತ ಅನ್ಕೊಳ್ಳಿ, ಆ ಬೆಂಕಿ ಮೊದಲು ಸುಡೋದು ಯಾವುದನ್ನು? ಆಶ್ರಯಾಶ. ಬೆಂಕಿಗೆ ಒಂದು ಹೆಸರಿದೆ, ಆಶ್ರಯಾಶ. ಅಂದ್ರೆ ಯಾವುದು ತನಗೆ ಆಶ್ರಯ ಕೊಟ್ಟಿದೆಯೋ ಅದನ್ನೇ ಮೊದಲು ಸುಡೋದು. ಅದು ಬೆಂಕಿ ಸ್ವಭಾವ. ಅದು ತನಗೆ ತನ್ನ ಆಶ್ರಯವನ್ನು ಮೊದಲು ಸುಡುತ್ತೆ ಬೆಂಕಿ. ಕೋಪ ಕೂಡ ಹಾಗೆ, ಅದೊಂದು ಜಾತಿ ಬೆಂಕಿ ಅದು. ಅದು ತಾನು ಎಲ್ಲಿದೆಯೋ ಅದನ್ನು ಮೊದಲು ಸುಟ್ಟು ಆಮೇಲೆ ಬೇರೆ ಕಡೆ ಬೇಸಿ ತಟ್ಟುವಂಥದ್ದು. ಹಾಗಾಗಿ ಯಾರಿಗೆ ಕೋಪ ಬಂದಿದೆಯೋ ಮೊದಲು ಅವ್ರಿಗೆ ತೊಂದರೆ ಆಗುತ್ತೆ, ಮೊದಲು ಅವರನ್ನು ಸುಡುತ್ತೆ ಅದು, ತಪಿಸುವಂತ ಮಾಡುತ್ತೆ ಅದು ಅಂತ. ಆಮೇಲೆ ಅನಾಹುತಗಳನ್ನು ಎಷ್ಟು ಮಾಡ್ಬೋದು ಅದಕ್ಕೆ ಅದನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಬೇಕಾದ್ರೂ ಆಗ್ಬೋದು. ಸಿಟ್ಟಿಗೆ ಬುದ್ಧಿ ಕೊಟ್ಟಾಗ ಮನುಷ್ಯ ಮಾಡಿದ ತಪ್ಪಿಲ್ಲ, ಏನು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಮೊದಲು ತನ್ನನ್ನು ಸುಟ್ಟು ಮುಂದೆ ಯಾರ ಮೇಲೆ ಬಂದಿದೆಯೋ ಅವರನ್ನು, ಈ ನಡುವೆ ಯಾರ್ಯಾರನ್ನು ಸುಡುವುದು ಅದರ ಸ್ವಭಾವ. ಸಿಟ್ಟು ಅನ್ನೋದು ಮೈಲಿಗೆ ಅಂತೆ. ನೀವು ಸ್ನಾನ ಮಾಡಿ ರೇಷ್ಮೆ ಬಟ್ಟೆ ಶುದ್ಧ ಮಡಿ ಉಟ್ಟು ದೇವರ ಮುಂದೆ ಹೋಗಿ ಕೂತ್ಕೊಂಡಿರ್ತೀರಿ, ನಿಮ್ಮ ಪ್ರಕಾರ ನೀವು ಮಡಿ. ಆದರೆ ಒಂದೇನೋ ಒಂದು ಪೂಜೆ ಮಾಡೋಕೆ ಒಂದು ವಸ್ತು ಇಲ್ಲ ಅಂದ್ಕೊಂಡ್ರೆ, ಯಾವುದೋ ಒಂದು ನಾವು ಬೇಕಾದಾಗ ಆಗಿಲ್ಲ ಅಂತ ಅನ್ಸಿದ್ರೆ ಕೂಡಲೇ ಬರುತ್ತೆ ಕೋಪ ಅಲ್ವಾ, ಮೈಲಿಗೆನೆ. ಮತ್ತೆ ಮಡಿ ಅಂತಲ್ಲ ಅದು ಅಂತ, ಬೇಕಾದ್ರೆ ಘೋರ ಮಡಿ ಅಂತ ಕರಿಬೋದು ಅದನ್ನು ಅಂತ. ಈ ಒಳ್ಳೆ ಮಡಿ ಅಲ್ಲ ಅದು, ಘೋರ ಮಡಿ ಅಂತ ಅನ್ಬೋದು ಅಂತ. ತುಂಬ ಜನ ಹಾಗೆ ಇರ್ತಾರೆ. ಅವರಿಗೆ ಸಿಟ್ಟೆಲ್ಲ ಮುಖ್ಯವಾಗಿ ಬರೋದು ಯಾವಾಗ ಅಂದ್ರೆ ಪೂಜೆಗೆ ಕೂತ್ಕೊಂಡ್ರೆ ಅಥವಾ ಜಪಕ್ಕೆ ಕೂತ್ಕೊಂಡ್ರೆ ಮುಖ್ಯವಾಗಿ ಸಿಟ್ಟು ಬರೋದು ಅಂತ. ಕ್ರೋಧ ಹೊಲೆ, ಚಂಡಾಲ ಶಬ್ದ ಚಂಡ ಶಬ್ದದಿಂದ ಬಂದಿದೆ. ಚಂಡ ಶಬ್ದಕ್ಕೆ ಪರಮ ಕೋಪಿಷ್ಟ ಅಂತ ಅರ್ಥ, ಅತ್ಯಂತ ಕೋಪವುಳ್ಳವನು ಅಂತ ಅರ್ಥ. ಕೋಪವೇ ಹೊಲೆ ಅಂತ ಮುಖ್ಯವಾಗಿ ಅಂತ. ಅದು ಬಂತು ಅಂದ್ರೆ ಮಾಡೋದು ಅನರ್ಥವನ್ನೇ ಅಂತ. ಇನ್ನೊಂದು ವಿವರಣೆ ಕೂಡ ಇದೆ, ಇನ್ನೊಂದು ಬಗ್ಗೆ ಕ್ರೋಧ ಇದೆ. ರಾಮನಿಗೂ ಸಿಟ್ಟು ಬಂದಿದೆ ಅಲ್ವಾ? ರಾವಣ ಎದುರಾದಾಗ ಕ್ರೋಧವನ್ನು ತಂದುಕೊಂಡ ಅಂತ ಉಂಟು. ಕ್ರೋಧ ಮಹಾರಯತ್ತಿ ಸುಮ್ಮನೆ ಬರೋದಿಲ್ಲ ರಾಮನಿಗದು, ಕರೆದು ಆವಾಹನೆ ಮಾಡ್ಕೋಬೇಕಾಗತ್ತೆ ಅಂತ. ತಂದುಕೊಂಡ ಅಂತ. ಅದು ಮೇಲಿಗೆಯಾ, ಅದು ಹೊಲೆಯ ಅಂದ್ರೆ ಅಲ್ಲ ಅಲ್ಲ, ಅದು ಇನ್ನೊಂದು. ಅದು ಅದು ಬ್ರಹ್ಮದೇವನ ಹುಬ್ಬಿನಿಂದ ಹುಟ್ಟಿರ್ತಕ್ಕಂಥದ್ದು, ಉತ್ತಮಾಂಗದಿಂದ ಹುಬ್ಬಿನಿಂದ ಹುಟ್ಟಿರ್ತಕ್ಕಂಥದ್ದು ಅದು ಅಂತ. ಅಂಥದ್ದು ಉಂಟು. ಸ್ಥಾನದಲ್ಲಿ ಬಂದರೆ ಕ್ರೋಧ ಬರಬೇಕಾದಲ್ಲಿ ಬರಬೇಕು, ಬರಬೇಕಾದವಾಗ ಬರಬೇಕು. ಹಾಗೆಲ್ಲ ಬಂದರೆ ಅದು ಗುಣವಾಗಲೂಬಹುದು. ಆದರೆ ಇದೆಲ್ಲ ಏನು ಅಂದರೆ ಇದು ಹೊಲೆ, ಇದು ದೋಷ, ಇದು ಮೋಸ, ಇದು ಬರೀ ಕೆಟ್ಟದ್ದು, ಮಾಡುವುದು ಕೆಟ್ಟದ್ದೇ ಅಂತ.